ಅಯ್ಯೋ, ಈ ವ್ಯವಸ್ಥೆಗಳು ಥೂ, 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 ಥೂ. ಬೇಜಾರಾಗುತ್ತೆ. ಅವನ ಗಾಡಿ ನಿಲ್ಸ್ಬಿಟ್ಟು ಹೊಂಟೋಗೋಣ. ಹಾಂ, ಹ್ಞೂ ಕಣಪ್ಪ. ಎಲ್ಲಿಯವರು? ಹಾಂ ಹಾಂ, ನಮ್ಮ ಚಂದದವರು ನಂಜನಗೂಡವ್ರಾ?
ಹಾಂ, ಹೌದು ಸರ್.
ಹಾಂ,
ಅದಕ್ಕೆ ಕೇಳಿದೆ ನಿಮ್ಮ ಕಸ್ಟಮರು.
ಹೌದಾ?
ಹಾಂ ಸರ್.
ಅದೇ ಗೊತ್ತಾಯ್ತು. ಹಾಂ, ಏನು ಸಮಾಚಾರ?
ಹಾಂ
ಬೆಟ್ಟಕ್ಕೆ ಹೋಗಿದ್ರಾ?
ಬಂದಿದ್ದು, ಬೆಳಗ್ಗೆ ಬಂದಿದ್ದು.
ಹಾಂ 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 ಹಾಂ,
ಅದಕ್ಕೆ ಇವಾಗ ನೋಡ್ದೆ, ಅದಕ್ಕೆ ಅಲ್ಲಿಂದ ಗಮನಿಸ್ತಾ ಇದ್ದೆ.
ವೆರಿ ಗುಡ್. ಎರಡು ಎಲ್ಮೆಟ್ ಹಾಕಿದ್ರಲ್ಲ.
ಹೌದು ಸರ್.
ಹಾಂ ಹಾಂ, ನೋಡಿದ್ದು ಒಳ್ಳೆ ಲಕ್ಷಣ ಕಣಪ್ಪ.
ಊಟ ಮಾಡಿದ್ರ ಸರ್? ಸರಿ.
ಯಾಕಂದರೆ ಮೊನ್ನೆ ನಾನೇ ಬಿದ್ದೆ, ನೋಡಿದ್ರಾ?
ಅದೇ ನೋಡಿದೆ ಯೂಟ್ಯೂಬ್, ಅಲ್ಲೇ ಯೂಟ್ಯೂಬ್ ಹಾಕ್ತಾ ಇದ್ರಲ್ಲ.
ಗಾಡಿಯಿಂದ ಬಿದ್ದು ಈ ಥರ ಏನು ಈ ಥರ ಸಣ್ಣ ಸಣ್ಣದು ಜಲ್ಲಿ ಸೈಡ್ ಬಂದ್ಬಿಟ್ಟಿತ್ತು, ಅದು ಬಿದ್ದು ನನಗೆ ಏಟಾಗಿತ್ತು.
ಹೌದು ಸರ್. ಹಾಂ ಹಾಂ, ಸರಿ ಸರ್.
ಅದಕ್ಕೆ ಎಲ್ಮೆಟ್ ಹಾಕೊಳ್ಳಿ. ಹಾಂ, ಒಳ್ಳೆಯದು, ವೆರಿ ಗುಡ್.
ಸರಿ ಸರ್.
ಭಾಳ ಖುಷಿ ಆಯಿತು ನಿಮ್ಮ ಎಲ್ಮೆಟ್ ನೋಡಿ, ನಂಗೆ ಭಾಳ ಇಷ್ಟ ಆಯಿತು.
ಸರಿ ಸರ್.
ಇಬ್ಬರು ಒಂದೊಂದು ಹಾಕ್ಕೊಂಡಿದ್ರಲ್ಲ. ಹ್ಞೂ, ನಂಜನಗೂಡವರಾ?
ಹೌದು ಸರ್. ಹೌದು ಸರ್, ನಾನೇ ಮಾಡೋದು.
ಹಾಂ ಸರಿ, ಬೆಟ್ಟ ಬಂದರೆ ಫೋನ್ ಮಾಡ್ಕೊ ಬನ್ನಿ. ಹಾಂ, ಸಿಗೋಣ ಇನ್ನೊಂದು ಸಲ.
ಹಾಂ, ಸರಿ ಸರ್, ಆಯ್ತು.
ಹಾಂ, ಆಯ್ತಪ್ಪ.
ಸರಿ ಸರ್, ಆಯ್ತು.
ಹ್ಞೂ,
ನಂಬರ್ ಇಲ್ವಲ್ಲ, ನಂಬರ್ ವಾಟ್ಸಪ್ಪಲ್ಲಿ ಅದಲ್ಲ, ಇದು ಯೂಟ್ಯೂಬಲ್ಲಿ ಐತೆ.
ಅಲ್ಲೇ ಇದ್ರಲ್ಲೇ ಐತೆ ನೋಡಿ, DPಲಿ. ಹ್ಞೂ, ಯೂಟ್ಯೂಬಲ್ಲಿ ಮೇಲೆ ಏನೇ ಇದೆ.
ಹಾಂ, ಸರಿ ಸರ್. ಇದೆ ಸರ್, ನೋಡಿದ್ದೀನಿ ನಾನು, ಅದಕ್ಕೋಸ್ಕರ ನಂಬರ್ ಐತೆ ಅಂತಂದು.
ಹಾಂ, ಸರಿಯಪ್ಪ, ಆಯಿತು ಆಯ್ತಮ್ಮ.
ಸರಿ, ಬರ್ತೀನಿ ಸರ್.
ಹಾಂ, ನಿಧಾನಕ್ಕೆ ಹೋಗಿ. ಹಾಂ, Very good.
ಸರಿ ಸರ್.
ನೋಡಿ, ಹುಡುಗರು ನಮ್ಮ ಹಳ್ಳಿಯವರೇ, ಹ್ಞೂ, ಪಕ್ಕ ಹಳ್ಳಿಯವರೇ. ಹಾಂ, ಸೊ ಅವರ ಒಂದು ಸಮಯ ಪ್ರಜ್ಞೆ ಬಹಳ ಮುಖ್ಯ ಆಗುತ್ತೆ. ನೋಡಿ, ಇವರು ಸಿಟಿಯವರು ನೋಡಿ, ಇಲ್ಲಿ ಹಿಂದೆ ಹೋಯ್ತಿರೋವು ನೋಡಿ, ಹೆಲ್ಮೆಟ್ನ ಕಳೆದ್ಬಿಟ್ಟು ಕೈಲಿ ಹಿಡ್ಕೊಂಡು ಹೋಯ್ತವನೆ. ಹಾಂ, ಆ ಹುಡುಗರು ಹೆಲ್ಮೆಟ್ ಹಾಕೊಂಡು ಎಷ್ಟು ಶಿಸ್ತಾಗಿ ಅವ್ರ ವಾಹನವನ್ನು ಚಲಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಬಹಳ ಖುಷಿ ಆಯಿತು ನನಗೆ. ನಾನು ಅವ್ರ ಹೆಲ್ಮೆಟ್ ನೋಡೇ ಗಾಡಿ ನಿಲ್ಲಿಸ್ದೆ. ಇಬ್ಬರು ಹೆಲ್ಮೆಟ್ ಹಾಕೊಂಡಿದ್ದಾರೆ. ಮೊನ್ನೆ ಮೊನ್ನೆ ತಾನೇ ಬಂಧುಗಳೇ, ನಾನು ತಾಳ್ಬೆಟ್ಟದ ಮೊದಲನೇ ತಿರುವಿನಲ್ಲಿ ವಾಹನ ತುಂಬ ಸ್ಲೋಲೇ ಇತ್ತು, ಇಳಿಸ್ಬೇಕಾದ್ರೆ ಸರಿಯಾಗಿ ಬಿದ್ದೆ ಮಾತ್ರ. ಆ ಭಗವಂತ ಮಲೆ ಮಹದೇಶ್ವರ ಯಾವ ರೂಪದಲ್ಲಿ ಕಾಪಾಡ್ದನೋ ಏನೋ ಗೊತ್ತಿಲ್ಲ. ಒಟ್ಟು ನನ್ನ ಮಂಡಿ ನೋವು ಇನ್ನೂ ಇದೆ. ಮಂಡಿ ಗೇಟಾಯ್ತು, ಆಮೇಲೆ ಕಾಲು ಗೇಟಾಯ್ತು, ಕಾಲು ಕುಯ್ದೋಯ್ತು ಒಂದು. ಇನ್ನೊಂದು ಒಂದು ಅಂದರೆ ಈ ಕಾಲು ಕೆಳಗಡೆ ಪಾದ ಇದೆ ನೋಡಿ, ಅಲ್ಲಿ ಕೂದೋಯ್ತು, ಬಿದ್ದೋಗೋದು. ಹಾಗೆ ಕೈ ಗೇಟಾಯ್ತು. ಸೊ ದಯವಿಟ್ಟು ನನ್ನ ಪ್ರತಿಯೊಬ್ಬರಲ್ಲಿ ತಲೆ ಅಂತೂ ಹೊಡಿಲೇಬೇಕಿತ್ತು, ತಲೆಗೆ ಫುಲ್ ಏಟಾಗಬೇಕಿತ್ತು. ನಾನು ಫಸ್ಟ್ ಬಿದ್ದ ತಕ್ಷಣ ತಲೆನೇ ಕೊಡ್ತೀನಿ, ಆದರೆ ತಲೆ ಕೊಟ್ಟು ನನಗೇನು ಆಗಲ್ಲ. ಏಕೆಂದರೆ ರೋಡ್ ಉದ್ದಕ್ಕೂ ಅಲ್ಲಿ ಗಂಟೆ ಉಜ್ಕೊಂಡು ಹೋಯ್ತದೆ ತಲೆ. ಆದರೆ ಹೆಲ್ಮೆಟು, ನಮ್ಮ ಹೆಲ್ಮೆಟು ತುಂಬ ತುಂಬ ಸಹಾಯವನ್ನು ಮಾಡ್ತದೆ. ಹೆಲ್ಮೆಟ್ ಮಾತ್ರ ಉಜ್ಕೋಯ್ತದೆ ಹೊರತು ತಲೆಗೆ ಒಂದು ಕಿಂಚಿತ್ತೂ ಏಟಾಗಲ್ಲ. ಆ ರೀತಿ ಆಯಿತು ಬಂಧುಗಳೇ. ಆದ್ದರಿಂದ ದಯವಿಟ್ಟು ಪ್ರತಿಯೊಬ್ಬರಲ್ಲೂ ಒಂದು ಮನವಿ ಮಾಡ್ಕೊಳ್ತೀನಿ, ಹೆಲ್ಮೆಟ್ ಇಲ್ಲದೆ ಯಾವತ್ತೂ ವಾಹನ ಚಲಿಸಬೇಡಿ. ಸೊ ನಾನು ನಿಮ್ಗೆ ಹೇಳ್ತಿದ್ದೆ, ನಾನು ಸಮ್ ಟೈಮ್ ನಾನು ಏನು ಮಾಡ್ತೀನಿ ಗೊತ್ತಾ, ಹೆಲ್ಮೆಟ್ನ ನಾನುವೇ ನೋಡಿ ಇದು ಮುಂದ್ಗಡೆ ಮಾಡ್ಕೊಂಡು ಡ್ರೈವ್ ಮಾಡ್ತಿದ್ದೆ, ಅರ್ಥ ಆಯ್ತಾ? ಅಂದರೆ ನಾನು ಲಾಂಗು ಒಂದು ಊರಿಂದ ಇನ್ನೊಂದು ಊರಿಗೆ ಲಾಂಗ್ ಹೋಗ್ಬೇಕಂದಾಗ ಖಂಡಿತವಾಗ್ಲೂ ಹೆಲ್ಮೆಟ್ ಹಾಕೊಂಡ್ಬಿಡ್ತೀನಿ. ಅದೇನಾರು ಆಗೋಲ್ಲ, ಹೆಲ್ಮೆಟ್ ಅಂತೂ ಮಿಸ್ ಇಲ್ಲ, ತಲೆ ಮೇಲೆ ಹಾಕ್ಬಿಡ್ತೀನಿ. ಈ ಲೋಕಲಲ್ಲಿ ಸುತ್ತಬೇಕಾದ್ರೆ ಏನು ಮಾಡ್ತೀವಿ, ಇಲ್ಲಿ ಮುಂದ್ಗಡೆ ಇಟ್ಕೊಂಡಿರ್ತೀನಿ, ಅರ್ಥ ಆಯ್ತಾ? ಈ ರೀತಿ ಏನು ಇದೆ ಇಲ್ಲ, ಯಾವಾಗಲೂ ಹಾಕೊಂಡ್ರೆ ಒಳ್ಳೇದು ಅಂತಕ್ಕಂಥ ಒಂದು ಮನೋಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ, ವಾಹನವನ್ನು ಚಲಿಸಬೇಕಾದ್ರೆ ಜೋಪಾನ. ಅದರಲ್ಲೂ ವಿಶೇಷವಾಗಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ವಾಹನವನ್ನು ಚಲಿಸಬೇಕಾದ್ರೆ ಜೋಪಾನ. ಯಾಕಂದ್ರೆ ಸಣ್ಣ ಸಣ್ಣ ಜಲ್ಲಿಕಲ್ಲುಗಳು ರಸ್ತೆಗೆ ಬಂದು ಚಾಚ್ಕೊಂಡಿರ್ತದೆ. ನಮ್ಮ ಅದರಲ್ಲೂ ದ್ವಿಚಕ್ರ ವಾಹನಗಳು ಸ್ಕಿಡ್ ಆಗತ್ತೆ, ಹಾಗೆ ಕಾರ್ಗಳು ಸಹ ಸ್ಕಿಡ್ ಆಗತ್ತೆ, ಜೋಪಾನ.